ಸರ್ಕಾರದ ಮುಖ್ಯ ಜವಾಬ್ದಾರಿ ಜನರಿಗೆ ಒಳ್ಳೆಯ ಶಿಕ್ಷಣ, ಒಳ್ಳೆಯ ಆರೋಗ್ಯ, ಇವೆರಡೂ ಬಹಳ ಮುಖ್ಯವಾದದ್ದು. ಮುಳುಬಾಗಿಲು ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ನೂತನವಾಗಿ ನಿರ್ಮಿಸಿರುವ ವಸತಿ ಗೃಹಗಳು, ಹೊರರೋಗಿ ವಿಭಾಗದ ಉದ್ಘಾಟನೆ ಕಾರ್ಯಕ್ರಮ ವೇದಿಕೆಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ತಿಳಿಸಿದರು. ಅವರು ಮುಳುಬಾಗಿಲು ನಗರದ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ಸುಮಾರು 8 ಕೋಟಿ 50 ಲಕ್ಷ ರೂಪಾಯಿಗಳಲ್ಲಿ ನಿರ್ಮಿಸಿರುವ ಡಾಕ್ಟರ್ ವಸತಿ ಗೃಹಗಳು 4, 6 ನರ್ಸ್ ವಸತಿ ಗೃಹಗಳು, 4 ಡಿ ಗ್ರೂಪ್ ನೌಕರರಿಗೆ 1 ವೇಟಿಂಗ್ ಹಾಲ್, ಹೊರರೋಗಿ ವಿಭಾಗ, ಮೆಕ್ಯಾನಿಕ್ ಲ್ಯಾಂಡ್ರಿ ವಿಭಾಗಗಳನ್ನು ಉದ್ಘಾಟಿಸಿ.
ಮೇಡಮ್ ಇಲ್ಲಿ ಬನ್ನಿ ಮೇಡಮ್, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ,
ಬನ್ನಿ ಮೇಡಮ್.
ನಮಸ್ಕಾರ.
ಸುರೇಂದ್ರ,
ಏನು ಹೆಸರು?
ಸುರೇಂದ್ರ
ಏನಾಗಿದ್ದಾರೆ ಇಲ್ಲಿ?
ವಿಜಯ್ ಕುಮಾರ್ ಬನ್ನಿ.
ಬನ್ನಿ ರಂಜಿ, ಬನ್ನಿ.
EO sir, taluk panchayat ನಮ್ಮ ಮುನ್ಸಿಪಲ್ ಕಮಿಷನರ್.
ಮುನ್ಸಿಪಲ್ ಕಮಿಷನರ್, ನಮ್ಮ ಕಮಿಷನರ್ ಸಂದೀಪ್, ಹೆಲ್ತ್ ಕಮಿಷನರ್.
ಸ್ಟಾರ್ಟಿಂಗ್ ಪ್ರೋಗ್ರಾಮ್
ಕನ್ಸ್ಟ್ರಕ್ಷನ್ ಫಿನಿಶ್ ಆಯ್ತಲ್ಲ ಎಲ್ಲ? ಇದು ಇದಕ್ಕೇನು ಎಲ್ಲ ಡಾಕ್ಟರ್ಸ್ಗೆ ಇವ್ರಿಗೆಲ್ಲ ಕ್ವಾರ್ಟರ್ಸ್, ಸ್ಟಾಫ್ ನರ್ಸ್ಗೆ, ತಹಸೀಲ್ದಾರ್. ಓಕೆ, ಸಾಕು ಸಾಕಪ್ಪ, ಇಷ್ಟು ತಗೊಳ್ಳೋದು. ಹಾಂ, ಓಕೆ, ಬನ್ನಿ ಬನ್ನಿ ಆ ಕಡೆಯಿಂದ.
ಆಚಮನೀಯಂ ಸಮರ್ಪಯಾಮಿ.
ವಿಶ್ವಾಯೇ ವಸ್ತ್ರಜಾಲಿಕಾಯೇ ಗೋರ್ಭರೇಹ್ಯವಾಯೇ ಬಹುಮಾನಜಲಾಯೇ ಬಹುಹಿರಣ್ಯಾಯೇ ಬಹುಹಸ್ತಿಕಾಯೇ ಬಹುದಾಸಪುರುಷಾಯೇ ರೇವತ್ಯೇ ಪುಷ್ಟಿಮತ್ಯೇ.
ತದನಂತರ ನಗರದ ಹೊರವಲಯದ ದಾರೇಪಲ್ಲಿಯ ಸರ್ಕಾರಿ ಜಾಗದಲ್ಲಿ ಸುಮಾರು 20 ಕೋಟಿ ವೆಚ್ಚದಲ್ಲಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಶಂಕುಸ್ಥಾಪನೆಯ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ರವರು, ಒಬ್ಬ ವ್ಯಕ್ತಿ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕಾದ್ರೆ ಭ್ರೂಣದಲ್ಲಿ ಇರುವ ಶಿಶುವಿನಿಂದ ಹುಟ್ಟಿದ ಮಗು ಒಳ್ಳೆಯ ಆರೋಗ್ಯದ ಜೊತೆಗೆ ದೈಹಿಕ ಬೆಳವಣಿಗೆ, ಮಾನಸಿಕ ಬೆಳವಣಿಗೆ, ಸರಿಯಾದ ರೀತಿಯಲ್ಲಿ ಪೌಷ್ಟಿಕ ಆಹಾರ ನೀಡಿದರೆ ಅವನ ಜೀವನದುದ್ದಕ್ಕೂ ಆರೋಗ್ಯಕರ ವ್ಯಕ್ತಿಯನ್ನು ಈ ಸಮಾಜಕ್ಕೆ ಕೊಡಬಹುದು. ಅದು ಯಾವುದೇ ಸರ್ಕಾರವಿದ್ದರೂ ಆದ್ಯತೆ ನೀಡಲೇಬೇಕು. ಮುಂದಿನ ಬಜೆಟ್ನಲ್ಲಿ ಮುಳಬಾಗಿಲು ತಾಲೂಕಿಗೆ ಹೆಚ್ಚಿನ ಅನುದಾನವನ್ನು ನೀಡಲು ಒತ್ತಾಯ ಮಾಡುತ್ತೇನೆ ಎಂದು ತಿಳಿಸಿದರು. ಮುಳಬಾಗಿಲು ಶಾಸಕರಾದ ಸಮೃದ್ಧಿ ಮಂಜುನಾಥ್ ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ಮುಳಬಾಗಿಲು ಅಂದರೆ ಎಲ್ಲರಿಗೂ ತಾತ್ಸಾರ ಮನೋಭಾವ. ಯಾವುದೇ ಸರ್ಕಾರ ಬಂದರೂ ಮುಳಬಾಗಿಲು ಕ್ಷೇತ್ರ ಒಂದು ಬರಪೀಡಿತ ಪ್ರದೇಶ. ಕುಡಿಯಲು ನೀರು ಯೋಗ್ಯವಾಗಿಲ್ಲ, ಹರಿಯುವ ನದಿಗಳೂ ಇಲ್ಲ, ಕೈಗಾರಿಕೆಗಳೂ ಇಲ್ಲ. ಆದರೆ ನಮ್ಮ ಕ್ಷೇತ್ರದ ಜನತೆ ಸ್ವಾಭಿಮಾನದಿಂದ ಬದುಕುತ್ತಿದ್ದಾರೆ. ನಾನು ಶಾಸಕನಾಗಿ ಗೆದ್ದ ಮೇಲೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಶಂಕುಸ್ಥಾಪನೆ ಮಾಡುತ್ತಿರುವುದು, ಈ ಕಾರ್ಯಕ್ರಮಕ್ಕೆ ನಮ್ಮ ಆರೋಗ್ಯ ಸಚಿವರು ಬಂದಿರುವುದು ಅವರಿಗೆ ನಾನು ಅಭಿನಂದನೆ ತಿಳಿಸುತ್ತೇನೆ. ಅದೇ ರೀತಿ ನಂಗಲಿಯ ಹೆರಿಗೆ ಆಸ್ಪತ್ರೆ, ತಾಯಲೂರಿನಲ್ಲಿ ಮತ್ತೊಂದು ಹೆರಿಗೆ ಆಸ್ಪತ್ರೆಗೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದೇನೆ. ಆದಷ್ಟು ಬೇಗ ಘನ ಸರ್ಕಾರ ಅನುದಾನವನ್ನು ಬಿಡುಗಡೆ ಮಾಡಿಸಿಕೊಡಬೇಕೆಂದು ಒಬ್ಬ ಶಾಸಕನಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ಆಯುಕ್ತ ಡಿ ರಂದೀಪ್, ತಾಲೂಕು ದಂಡಾಧಿಕಾರಿಗಳಾದ ರೇಖಾ, ಉಪ ತಹಸೀಲ್ದಾರ್ ಬಿಆರ್ ಮುನಿವೆಂಕಟಪ್ಪ, ಮುಳಬಾಗಿಲು ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಕೆಎಸ್ ಸುರೇಂದ್ರ ಕುಮಾರ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸುಗುಣ, ಗೊಲ್ಲಹಳ್ಳಿ ಜಗದೀಶ್, ನಗರಸಭೆಯ ಸದಸ್ಯರಾದ ಪ್ರಸಾದ್, ರಾಜು, ಜಬೀವುಲ್ಲಾ, ರಾಮಚಂದ್ರಪ್ಪ ಮತ್ತಿತರರು ಭಾಗವಹಿಸಿದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.